ಇಲ್ಲಿ ನೆರೆದಿರ್ತಕ್ಕಂಥ ಜನರು ಅತಿ ಮುಖ್ಯವಾಗಿ ನಾವು ಹೇಳಬೇಕಾದ್ರೆ ವೀರಣ್ಣ ಈರಣ್ಣ ಕೋಸ್ಗಿ ಅವರು ನಾವು ಸನ್ಮಾನ ಮಾಡ್ತಾ ಇದ್ದೀವಿ.
ಈರಣ್ಣ.
ಆ ಸನ್ಮಾನಕ್ಕಾಗಿ ನಾವು ಧರ್ಮಾಸ ಅವರು ಕರಿತಾ ಇದ್ವಿ. ಮತ್ತೆ ಒಂದು ಕ್ಲಾಪ್ ಮಾಡ್ರಿ. ನೆಕ್ಸ್ಟ್ ವಿಶ್ವನಾಥ್, ಇಂಜಿನಿಯರ್ ವಿಶ್ವನಾಥ್ ಅವ್ರನ್ನೂ ಕರಿತಾ ಇದೀವಿ. ಇಂಜಿನಿಯರ್ ವಿಶ್ವನಾಥ್ ಇವರು ಇಲ್ಲಿದ್ದಾರೆ. ಇವರು ಇನ್ಫೋಸಿಸ್ ಸೀನಿಯರ್ ಇಂಜಿನಿಯರಿಂಗ್ ಬರ್ತಾರೆ. ಮತ್ತು ಇವತ್ತು ಮುಖ್ಯ ಅತಿಥಿಯಾಗಿ ಆಗಮಿಸ್ತಕ್ಕಂಥ ಪರಮಶಿವಶಂಕರ್, LIC Raichur division manager, ಅವ್ರು ಮುಂದೆ ಬಂದು ಸನ್ಮಾನ ಮಾಡ್ತಾರೆ. ಆ ಸನ್ಮಾನ ಇವತ್ತು ಈರಣ್ಣ ಅವ್ರು ಸ್ವೀಕರಿಸ್ಬೇಕಂತ ನಮ್ಗೆ ಕೇಳ್ತಾ ಇದ್ದೀವಿ.
ಹಾಂ, ಇಲ್ಲಿ ನೋಡಿ.
ನಾವು ಈರಣ್ಣ ಕೋಸ್ಗಿ ಅವರಿಗೆ ಒಂದು ತಿಂಗಳ ಹಿಂದ ನಾವು ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ಈ ಥರ ಮಾಡಮ್ರಿ ಪ್ರೋಗ್ರಾಮ್ ಅಂತ ಹೇಳಿದ್ವಿ. ಒಂದು ವಿಷಯ ನಾನು ತಮ್ಮಲ್ಲಿ ಹಂಚ್ಕೊಳ್ಬೇಕಂತ ಬಯಸ್ತೀನಿ. ನಾವು ಮೂಲ ನಮ್ಮ ಈರಣ್ಣ ಕೋಸ್ಗಿ ಅವ್ರ ಪರಿಚಯ ಆಗಿರೋದೇ ಈರಣ್ಣ ಬೆಂಗಾಲಿ ಅವರಿಂದ. ಅವರು ಸಾಹಿತಿಗಳು.
ಬನ್ನಿ ಸರ್, ಇಲ್ಲ, ಬನ್ನಿ ಸರ್.
ವ್ಯಂಗ್ಯಚಿತ್ರ ಕಲಾವಿದರು ಮತ್ತು ಈ ಥರ ಪರಿಸರ ಪ್ರೇಮಿ. 3 ವರ್ಷದಿಂದ.